ಆತ್ಮನ ಸಾಕ್ಷಾತ್ಕಾರ ಅಶರೀರಿ ಅಭ್ಯಾಸ. ಆತ್ಮನನ್ನು ಸಾಕ್ಷಾತ್ಕಾರದಿಂದ ನೋಡಬಹುದು. ಆತ್ಮವು ಎಷ್ಟೊಂದು ಸೂಕ್ಷ್ಮವಾಗಿದೆ, ಅದರದ್ದು ಸಾಕ್ಷಾತ್ಕಾರವಾಗುತ್ತದೆ. ದಿವ್ಯ ದೃಷ್ಟಿಯಿಂದಲೇ ಆತ್ಮನನ್ನು ನೋಡಬಹುದು. ಇಷ್ಟು ಸೂಕ್ಷ್ಮವಾದ ಆತ್ಮವು ಕಲ್ಲು ಬುದ್ಧಿ ಅಂದರೆ ಅಜ್ಞಾನಕ್ಕೆ ಹೇಳಲಾಗುತ್ತದೆ. ನಂತರ ಪಾರಸ್ ಬುದ್ಧಿ ಆಗುತ್ತಾರೆ. ಪರಮಾತ್ಮನ ನೆನಪು ಮಾಡುವುದರಿಂದ ಪಾರಸ್ ಬುದ್ಧಿ ಆಗುವುದು. ನೆನಪು ಅಂದರೆ ಯೋಗದ ಸ್ಥಿತಿಯನ್ನು ಈ ರೀತಿ ಮಾಡಿಕೊಳ್ಳಬೇಕು. ದೃಷ್ಟಿ ಕೊಟ್ಟ ಕೂಡಲೇ ಯಾರನ್ನಾದರೂ ಶಾಂತಗೊಳಿಸಬೇಕು, ಒಮ್ಮೆಲೆ ನಿಶ್ಶಬ್ದವಾಗಬೇಕು. ಇದಕ್ಕಾಗಿ ಅಶರೀರಿಯಾಗುವ ಅಭ್ಯಾಸ ಮಾಡಬೇಕು. ಅಭ್ಯಾಸ ಸೆಕೆಂಡಿನಲ್ಲಿ ನಿರಾಕಾರಿಯಿಂದ ಆಕಾರಿ ವಸ್ತ್ರಧಾರಣೆ ಮಾಡುವುದಾಗಿದೆ. ಈ ಪ್ರಕಾರ ಈ ಮಣ್ಣಿನ ಡ್ರೆಸ್ ಅಂದರೆ ದೇಹವೆಂಬ ವಸ್ತ್ರ ಬಿಟ್ಟು ಆಕಾರಿ ಫರಿಷ್ಠಾ ಡ್ರೆಸ್, ಮಿನುಗುವ ಡ್ರೆಸ್ ಧರಿಸಿಕೊಳ್ಳಿ. ಆಗ ಸಹಜವಾಗಿ ಆತ್ಮಿಕ ಮಿಲನ ಮತ್ತು ವಾರ್ತಾಲಾಪ ಮಾಡಬಹುದು, ಸ್ಪಷ್ಟವಾಗಿ ತಿಳಿಯುವುದು. ಏಕೆಂದರೆ ಆ ಡ್ರೆಸ್ ಫರಿಷ್ಠಾ ಹಳೆಯ ಜಗತ್ತಿನ ವೃತ್ತಿ ಮತ್ತು ವೈಬ್ರೇಷನ್ನಿಂದ ಮಾಯೆ ಎಂಬ ವಾಟರ್ ಅಥವಾ ಬೆಂಕಿಯಿಂದ ಪ್ರೂಫ್ ಆಗಿದೆ.